ಇದು ಮಜ್ಜಿಗೆ ಹುಲ್ಲು ಅಥವಾ ಲಿಂಬೆ ಹುಲ್ಲು ಅಂತ ತುಂಬ ಸುವಾಸನೆಯಿಂದ, ಲಿಂಬೆ ಹಣ್ಣಿನ ಒಂದು ಸುವಾಸನೆಯಿಂದ ಕೂಡಿರುತ್ತೆ. ಇದನ್ನು ಹೀಗೆ ಹೀಗೆ ಮಾಡಿ ನಾವು ಮೂಸ್ ನೋಡೋದ್ರಿಂದ. ಆದರೆ ಇದೆಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇದೆ. ಹಾಗೆ ಇದರಲ್ಲೊಂದು ಆಯಿಲ್ ಕೂಡ ತೆಗಿತಾರೆ ಪರ್ಫ್ಯೂಮಿಗೆಲ್ಲ ಹಾಕೋಕ್ಕೆ ಮತ್ತು ಔಷಧಿಗೆ ಬಳಸೋಕ್ಕೆ ಅಂತ. ನೋಡಿ, ಒಂದು ಬುಡದಲ್ಲೇ ಇದು ಇದೆಲ್ಲ ಎಲೆ ಕಟ್ ಮಾಡಿ ಇಟ್ಕೊಂಡು ನಾವು ದಿನನಿತ್ಯ ಟೀ ಮಾಡ್ಕೋತೀವಲ್ಲ, ಚಹಾ ಮಾಡ್ಕೊಳ್ಳೋದಕ್ಕೆ ಇದನ್ನು ಹಾಕೋದು ತುಂಬ ಚೆನ್ನಾಗಿರುತ್ತೆ. ಚಹಾ ಸುವಾಸನೆಯಿಂದ ಕೂಡಿರೋದಲ್ಲದೆ ಇದು ಒಂದು ಕರುಳನ್ನು ಸುಸ್ಥಿತಿಲಿಡುತ್ತೆ, ರಕ್ತದಲ್ಲಿ ರಕ್ತವನ್ನು ಶುದ್ಧೀಕರಿಸುತ್ತೆ ಅಂತ ಲೆಮನ್ ಗ್ರಾಸ್ ಅಂತಲೇ ಇದಕ್ಕೆ. ಇದನ್ನು ಒಂದು ಲೋಟ ನೀರಿಗೆ ಒಂದಿಷ್ಟು ಸೊಪ್ಪುಗಳನ್ನು ಹಾಕಿ ಕುದಿಸ್ಬಿಟ್ಟು ಒಂದು ನಾಲ್ಕು ಹನಿ ಲಿಂಬೆಹಣ್ಣು, ಒಂದು ಚೂರು ಜೇನುತುಪ್ಪ ಇಷ್ಟು ಸೇರಿಸಿ ಬಿಸಿ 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 ಕುಡಿಯೋದ್ರಿಂದ ತುಂಬ ಆಹ್ಲಾದ ಅನಿಸುತ್ತೆ, ಗಂಟ್ಲೆಲ್ಲ ಸ್ವಚ್ಛ ಆಗುತ್ತೆ, ಬಾಯಿಗೆಲ್ಲ ಒಂದು ಆ ಸುವಾಸನಯುಕ್ತವಾಗಿ ಹಾ ಅನ್ನಂಗೆ ತುಂಬ ಆಹ್ಲಾದ ಉಂಟು ಮಾಡುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಲಿಂಬೆ ಹುಲ್ಲು, ಮಜ್ಜಿಗೆ ಹುಲ್ಲು ಅಥವಾ ಲೆಮನ್ ಗ್ರಾಸು ಇನ್ನೂ ನಾನಾ ಇದನ್ನು ಕೆಲವು ಔಷಧೀಯ ಇದಕ್ಕೆಲ್ಲ ಬಳಸ್ತಾರೆ. ಆದರೆ ನಮಗೆ ಗೊತ್ತಿರೋಂಥದ್ದು, ನನಗೆ ಗೊತ್ತಿರೋಂಥದ್ದು ನಾ ದಿನ ಯೂಸ್ ಮಾಡೋಂಥದ್ದು ನಿಮಗೆ ಹೇಳಿದೆ. ನೋಡಿ ಎಷ್ಟು ಉದ್ದ ಬೆಳೆಯುತ್ತೆ ಇದು ಅಂದರೆ ಸುಮಾರೊಂದು ಮೂರಡಿ ತನಕ ಹೋಗುತ್ತೆ ಇದು. ನೋಡಿ, ಇನ್ನೂ ಹೋಗ್ತಾ ಇರುತ್ತೆ. ಅದಕ್ಕೆ ಏನಾದರೂ ಒಂದು ದೊಡ್ಡ ಕೋಲ್ ಕ ನಿಲ್ಲಿಸ್ಬಿಟ್ವಿ ಅಂದರೆ ಇದು ಸುಮ್ಮನೆ ನಿಲ್ಲಿಸೇ ಅಷ್ಟು ಎತ್ತರ ಹೋಗಿದೆ. ಏನಾದರೂ ಒಂದು ಕೋಲ್ ನಿಲ್ಲಿಸ್ಬಿಟ್ರೆ ಇನ್ನೂ ಎತ್ತರ ಹೋಗುತ್ತದು. ಈ ಥರ ತುದಿ ತುದಿ ಎಲ್ಲ ಕಟ್ ಮಾಡ್ಕೊಬೇಕು, ಇಲ್ಲ ಅದು ಹಾಗೇ ಬಿಟ್ಟರೆ ಈ ಥರ ಒಣಗ್ತಾ ಬರುತ್ತೆ. ದಿನನಿತ್ಯ ಟೀಗೆ, ಕಷಾಯಕ್ಕೆ ಎಲ್ಲದಕ್ಕೂ ಬಳಸ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಲೆಮನ್ ಗ್ರಾಸ್ ಅಥವಾ ಲಿಂಬೆ ಹುಲ್ಲು ಅಥವಾ ಮಜ್ಜಿಗೆ ಹುಲ್ಲಿನ ಈ ಒಂದು ಕಿರು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ thank you so much. ಧನ್ಯವಾದಗಳು.